ಹಾಯ್ ಎಲ್ರಿಗೂ. ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ನನ್ನ ಹೆಸರು ಕುಶಾಲ್ ಚಂದ್ರ ಅಂತ. ನಾನು ಎಲ್ಲೇ ಹೋದ್ರೂ Appu ಸರ್ ಅವರ ಪುಣ್ಯ ಸ್ಮರಣೆ ಆಗಲಿ, ಅವರ ಹುಟ್ಟು ಹಬ್ಬ ಆಗಲಿ, ಇಲ್ಲ ಅಂದ್ರೆ ಅವರ ಸಿನಿಮಾ ಆಗಲಿ, ಯಾವುದನ್ನು ನಾನು ಮಿಸ್ ಮಾಡಲ್ಲ. ಡೈಲಾಗ್ ಹೊಡೆದ್ಬಿಟ್ಟೆ ಬರ್ತೀನಿ. ಹಾಗೆ ನಿನ್ನೆ ಪವರ್ ಸಿನಿಮಾ ಬಂತಲ್ಲ, ಈ ಪ್ರಕೃತಿಯ ನಿಸರ್ಗದಲ್ಲೇ Appu ಸರ್ ಇದಾರೆ ಅಂತ ತಿಳ್ಕೊಂಡು ನಾನು ಈ ಪ್ರಕೃತಿಯಲ್ಲೇ ಒಂದು ಡೈಲಾಗ್ ಹೊಡಿತೀನಿ, ಕೇಳಿಸ್ಕೊಳ್ಳಿ. ಮುಖ ನೋಡ್ಕೊಳ್ಳೋ ಕನ್ನಡಿನ ಈ ಮೆಜೆಸ್ಟಿಕ್ ನಲ್ಲಿ ತುಂಬಾ ಜನ ಮಾರ್ತಾರೆ. ಮುಖ ನೋಡ್ಕೊಳ್ಳೋ ಕನ್ನಡಿನ ಈ ಮೆಜೆಸ್ಟಿಕ್ ನಲ್ಲಿ ತುಂಬಾ ಜನ ಮಾರ್ತಾರೆ. ಆದ್ರೆ ಅದೇ ಮನಸ್ಸನ್ನು ನೋಡ್ಕೊಳ್ಳೋ ಕನ್ನಡಿನ Appu ಸರ್ ಮಾತ್ರ ಮೆರೆಸ್ತಾರೆ. ನಾನು Appu ಸರ್ ಅವರ ಅಪ್ಪಟ ಅಭಿಮಾನಿ. ನಾನು Appu ಸರ್ ಅವರ ಅಪ್ಪಟ ಅಭಿಮಾನಿ. ಬನ್ನಿ, ಪವರ್ ಸಿನಿಮಾ ನೋಡ್ಕೊಂಡು ತಿಂದೆ ಹಾಗೆ ತಿಂದೆ ಬಿಡೋಣ ಒಂದ್ ಪ್ಲೇಟ್ ಬಿರಿಯಾನಿ. ಬರ್ತಾ ಬರ್ತಾ ಯಾಕೋ ಅಲ್ಲೋಲ ಕಲ್ಲೋಲ ಆಗ್ತೈತೆ ನಮ್ಮ ರಾಜಧಾನಿ. ಇರೋವಷ್ಟು ದಿನ ಸಂತೋಷ ಅನ್ನೋ ನಗುನ ಎಲ್ರೂ ಹಂಚ್ಕೊಂಡ್ ತಿನ್ಬಿಡೋಣ ಬನ್ನಿ. ಈ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ನನಗೆ ಯಾರು ಕಮೆಂಟ್ ಮಾಡಕ್ ಹೋಗ್ಬೇಡಿ, ಎಲ್ಲ ಕುನ್ನಿ. ಬೇಕಂದ್ರೆ ಕಮೆಂಟ್ ಮಾಡಿ ಸೂಪರ್ ಚಿನ್ನಿ. ಇಷ್ಟೇ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.